ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಚಿಂತಾಮಣಿ ನಗರದ ವೆಂಕಟೇಶ್ವರ ಬಡಾವಣೆಯಲ್ಲಿ ಶ್ರೀನಿವಾಸಪುರ ತಾಲೂಕಿನ ವ್ಯಕ್ತಿಯ ಕೊಲೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿ ಜೆಸಿಬಿ ಮಾಲೀಕನ ಕೊಲೆ ನಡೆದ ಬೆನ್ನಲ್ಲೇ ನಗರದ ವೆಂಕಟೇಶ್ವರ ಬಡಾವಣೆಯ ಯಾಜ್ಞವಲ್ಕ್ಯ ಮಂದಿರ ಸಮೀಪದ ಖಾಲಿ ನಿವೇಶನದಲ್ಲಿ ವ್ಯಕ್ತಿಯೊಬ್ಬರನ್ನು ಕೊಲೆ ಮಾಡಿದ ನಂತರ ರುಂಡವಿಲ್ಲದ ಶವವನ್ನು ಪಕ್ಕದ ಖಾಲಿ ನಿವೇಶನದಲ್ಲಿರುವ ಕಸದೊಳಕ್ಕೆ ಬಿಸಾಕಿರುವ ಘಟನೆ ಗುರುವಾರ ರಾತ್ರಿ ನಡೆದಿದೆ. ಇನ್ನು ಕೊಲೆಯಾದ ವ್ಯಕ್ತಿಯನ್ನು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗೌಡ ತಾತನಗಡ್ಡ ಗ್ರಾಮದ ನಿವಾಸಿ ಅರವತ್ತು ವರ್ಷದ ಮುನಿಯಪ್ಪ ಎಂದು ಗುರುತಿಸಲಾಗಿದೆ. ಮುನಿಯಪ್ಪ ಕೂಲಿ ಕೆಲಸ ಮಾಡುತ್ತಿದ್ದ. ಮೊದಲು ವೆಂಕಟಮ್ಮ ಎಂಬುವರನ್ನು ಮದುವೆಯಾಗಿದ್ದು, ಅವರಿಗೆ ಮೂರು ಮಕ್ಕಳು ಇದ್ದಾರೆ ಎನ್ನಲಾಗಿದೆ. ಮುನಿಯಪ್ಪ ಎರಡನೇ ಮದುವೆಯಾಗಿ ಮಂಗಮ್ಮ ಎಂಬುವರನ್ನು ಮದುವೆಯಾಗಿದ್ದು, ಶ್ರೀನಿವಾಸಪುರ ತಾಲೂಕಿನ ಗೋನ್ಪಲ್ಲಿ ಗ್ರಾಮದ ಸಮೀಪದ ತಿಮ್ಮನಪಲ್ಲಿ ಗ್ರಾಮದಲ್ಲಿ ಹಾಲಿ ಇಪ್ಪತ್ತೈದು ವರ್ಷಗಳಿಂದ ವಾಸವಾಗಿದ್ದು, ಅವರಿಗೂ ಸಹ ಮೂರು ಮಕ್ಕಳು ಇದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಕೊಲೆಯಾದ ಸ್ಥಳಕ್ಕೆ ಭೇಟಿ ನೀಡಿದ ನಗರ ಠಾಣೆಯ ಪೊಲೀಸರು ಮೃತ ವ್ಯಕ್ತಿಯ ರುಂಡವಿಲ್ಲದ ಶವ ಕಸದಲ್ಲಿದ್ದರೆ ರಕ್ತದ ಕಲೆಗಳು ಪಕ್ಕದ ಎರಡನೇ ನಿವೇಶನದಲ್ಲಿ ಬಿದ್ದಿರುವುದು ಕಂಡು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಇನ್ನು ಸಮೀಪದ ನಿವಾಸಿಗಳು ಹೇಳಿದ ನೀಡಿಕೆ ಹೇಳಿದ ಹೇಳಿಕೆ ಮತ್ತು ಸ್ಥಳದಲ್ಲಿ ನಡೆದಿರುವ ಘಟನೆ ಬಗ್ಗೆ ಬಹುತೇಕ ಅನುಮಾನವಿದ್ದು, ಬೆರಳಚ್ಚು ತಜ್ಞರು ಕೊಲೆಯಾದ ಸ್ಥಳದಲ್ಲಿರುವ ರಕ್ತದ ಕಲೆಗಳು ಕೂಲಂಕುಷವಾಗಿ ತನಿಖೆ ಕೈಗೊಂಡಿದ್ದಲ್ಲದೆ ಶವದ ರುಂಡ ಇಲ್ಲದೆ ಇರುವುದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತು. ಇನ್ನು ತನಿಖೆಯ ಸಂದರ್ಭದಲ್ಲಿ ಮೃತನ ಜೇಬಿನಲ್ಲಿ ಸಿಕ್ಕ ಚಿಕ್ಕ ಪುಸ್ತಕ ಮತ್ತು ಅದರಲ್ಲಿದ್ದ ಮೊಬೈಲ್ಗಳ ಸಂಖ್ಯೆ ಹಾಗೂ ಆತನ ಬಳಿ ಇದ್ದ ಮೊಬೈಲ್ ಮೂಲಕ ಮೃತನ ವಿಳಾಸವನ್ನು ಪತ್ತೆ ಹಚ್ಚುವಲ್ಲಿ ನಗರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಮೃತನ ಸಂಬಂಧಿಕರಿಗೆ ಮಾಹಿತಿ ನೀಡಿದ ನಂತರ ಮೃತನ ಸಂಬಂಧಿಕರು ಹಲವಾರು ಮಂದಿ ಸ್ಥಳಕ್ಕೆ ಧಾವಿಸಿ ಬಂದು ಆತನ ಗುರುತು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದರು. ಇನ್ನು ಮೃತನ ಮೊದಲ ಹೆಂಡತಿಯ ಮಗ ವೆಂಕಟರೆಡ್ಡಿ ತಂದೆ ಮುನಿಯಪ್ಪನ ಕೊಲೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಎರಡನೇ ಹೆಂಡತಿಯ ಮಗ ಶಿವರಾಜ್ ಕೊಲೆ ಮಾಡಿರಬಹುದೆಂದು ಅವರ ಮೇಲೆ ಅನುಮಾನ ವ್ಯಕ್ತಪಡಿಸಿದರು. ಇತ್ತೀಚೆಗೆ ನಮ್ಮ ತಂದೆ ಅವರ ನಡುವೆ ಗಲಾಟೆ ನಡೆದಿತ್ತು, ಅವರು ಅವರೇ ಕೊಲೆ ಮಾಡಿರಬಹುದೆಂದು ಅನುಮಾನ ವ್ಯಕ್ತಪಡಿಸಿದ ಪರಿಣಾಮ ಪೊಲೀಸರು ಅವರ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಕೊಲೆಯ ರಹಸ್ಯ ಭೇದಿಸಲು ಸಹ ಭೇದಿಸಲು ಸಹ ಮುಂದಾಗಿದ್ದಾರೆ. ಇನ್ನು ಸ್ಥಳಕ್ಕೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್, ನಗರ ಠಾಣೆಯ police inspector V G Kumar, P S I Narayanaswamy ಹಾಗೂ ಚಿಕ್ಕಬಳ್ಳಾಪುರದಿಂದ ಬಂದಿದ್ದ ಬೆಳ್ಳಚ್ಚ ತಜ್ಞರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪೊಲೀಸರು ಅಪರಾಧ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಾವು ತಂಗಿ, ಅವರು ಚಿಕ್ಕಮ್ಮ ಮಗ ನಾನು. ನಮ್ಮಣ್ಣ ದೊಡ್ಡವನು ಮುನಿಯಪ್ಪ, ಮುನಿಯಪ್ಪ ಅಂತ.
ಎಲ್ಲಿದ್ದಿದ್ದು ವಾಸ ಇವರು?
ಯಾರ?
ಇವರು ಮುನಿಯಪ್ಪ.
ತಿಮ್ಮನಪಲ್ಲಿ ಹತ್ರ ಇವಾಗ ಇರೋದು. ಊರು ನಂದು ಗೌತಮ್ ಗೇಟ. ಅಲ್ಲಿಂದ ಆಯಮ್ಮನ್ ಕರ್ಕೊಂಡು ಹೋಗ್ಬಿಟ್ಟೆ. ನಮ್ಮ ಅತ್ತೆನ ಬಿಟ್ಬಿಟ್ಟು, ಅವ್ರ ಮಕ್ಳು ಮೂರು ಜನ ಬಿಟ್ಬಿಟ್ಟು ಆಯಮ್ಮನ್ ಕರ್ಕೊಂಡು ಹೋಗಿ. ಮಂಗಮ್ಮ ಅಂತ.
ಯಾರು ಎರಡನೇ?
ಹಾ, ಎರಡನೇ ಮಂಗಮ್ಮ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಮಾಡಿದ್ದೆ ಸರ್.
ಮೊದಲನೇ ಹೆಂಡತಿಯರು?
ವೆಂಕಟಮ್ಮ ಅಂತ ಮನೇಲೇ ಅವ್ರೆ. ಮಂಗಮ್ಮ.
ಅವ್ರದ್ದು ಯಾವ ಊರು?
ತಿಮ್ಮನಪಲ್ಲಿ.
ಎಷ್ಟು ದಿನ ಆಗಿತ್ತು ಮನೆಯಿಂದ ಹೋಗಿ ಇವರು?
ಇಪ್ಪತ್ತೈದು
ವರ್ಷ, ಇಪ್ಪತ್ತಾರು ವರ್ಷ ಐತೆ.
ಹೋಗ್ಬೇಡಪ್ಪ ಅಂತ ನಾನು ಹೇಳ್ದೆ. ಅಮ್ಮನ ಎರಡು ಸಾರಿ ಮೂರು ಸಾರಿ ಹೊಡೆದಿದ್ದೀವಿ ನಾವೆಲ್ಲರೂ. ಮಾಡ್
మీరేం కావాలా?
నేను మద్దాలు మా ఎక్కని ఇచ్చిండేది. మా ఎక్కని మా అప్ప లక్క కొడుకు మా ఎక్కనే ఇచ్చిండేది.
మీ పేరేమి?
నా పేరు ఎల్లమ్మ.
ಊರಮ್ಮ.
ಗಲಾಟೆ ಅವ್ರು ಯಾವಾಗಲೂ ಹೊಡಿತಾ ಇದ್ರು, ಬಂದ್ಬಿಡ್ತಾ ಇದ್ದ. ನಿನ್ನೆ ತಿರ್ಗಾ ಊರಲ್ಲಿ ಗಲಾಟೆ ಅವನ ಮಗನೇ, ಅವ್ರ ಮಗನೇ ಅವರೋ ಏನೋ ಮಾಡಿರ್ಬೇಕಿಲ್ಲಿ.
ಅಲ್ಲ, ಆಫ್ ಮಾಡಿದ್ರು.
ನಮಗೆ ಅವ್ರ ಮೇಲೇ ಡೌಟು, ಇನ್ನು ಬೇರೆ ಯಾರ ಮೇಲೇನೂ ಡೌಟ್ ಇಲ್ಲ.
ಅವ್ರ ಮಗ ಯಾರು ಅಂತ?
ಅವ್ರು ಶಿವರಾಜ್ ಅಂತ.
ನೀವು ನೀವು ಮಗನಲ್ಲ, ನಿಮ್ಮ ತಮ್ಮ.
ನಮ್ಮ ಮಗ, ನಾವು ಇವರಪ್ಪ, ನಾವು ಇವರು ನಮ್ಮಪ್ಪ. ಅವರು ಹುಡ್ಕೊಂಡಿದ್ದಾರೆ ನೋಡು, ನಮ್ಮ ಆಯಮ್ಮನ ಮಗ ಅವರು. ನಿನ್ನೆ ಗಲಾಟೆ ಮಾಡಿದ್ದಾರೆ, ಅಲ್ಲಿ ಹೊಡೆದಿದ್ದಾರೆ. ನಿನ್ನೆ ಏನೋ ಗಲಾಟೆ ಮಾಡಿದ್ದಾರೆ, ಹೊಡೆದಿದ್ದಾರೆ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ.
ಅವ್ರ ಹೆಸರೇನು?
ಶಿವರಾಜ್ ಕುಮಾರ್.
ಹ್ಞೂ, ಓಕೆ.